ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಹಾಗೆ ನಮ್ಮ mindquest ಚಾನಲ್ಗೆ ಸ್ವಾಗತ. ಬನ್ನಿ ಒಗಟುಗಳನ್ನು ಶುರು ಮಾಡೋಣ. ಮೊದಲನೇ ಒಗಟು, ನಾನು ಹುಟ್ಟಿದ ಕೂಡಲೇ ಸಾಯುತ್ತೇನೆ, ಯಾರು ನಾನು? ಉತ್ತರ ಶಬ್ದ. ಎರಡನೇ ಒಗಟು, ಊರಲ್ಲಿಲ್ಲ ಆದರೆ ಗಡಿಯಲ್ಲಿದೆ, ಮನೆಯೊಳಗೆ ಇರಲ್ಲ ಆದರೆ ಹೊರಗಡೆ ಮಾತ್ರ ಇದೆ, ಏನಿದು? ಉತ್ತರ ಅಕ್ಷರ ಗ. ಮೂರನೇ ಒಗಟು, ಒಂದು ಬಾಗಿಲು ಇಲ್ಲದ ಕೋಣೆ, ಒಂದು ಕಿಟಕಿ ಇಲ್ಲದ ಮನೆ, ಆ ಮನೆ ಒಳಗಡೆ ಅಡಗಿರುವ ಸಾವಿರಾರು ಜೀವಿಗಳು, ಏನಿದು? ಉತ್ತರ ಕುಕ್ಕರ್ ಮತ್ತು ಅನ್ನ. ನಾಲ್ಕನೇ ಒಗಟು, ಮನೆ ಇಲ್ಲ, ಊಟ ಇಲ್ಲ, ಮಲಗಲು ಹಾಸಿಗೆ ಇಲ್ಲ, ಆದರೆ ಎಷ್ಟೋ ಜನ ಅದರಲ್ಲಿ ಜೀವಿಸ್ತಾರೆ, ಏನದು? ಇದಕ್ಕೆ ಉತ್ತರ ನಮ್ಮ ಮನಸ್ಸು. ಐದನೇ ಒಗಟು, ನಾನು ಹುಟ್ಟೋದು ಮರದಿಂದ, ನಾನು ಆಟ ಆಡೋದು ಕಾಗದದ ಮೇಲೆ, ಬುದ್ಧಿವಂತರ ಕೈಯಲ್ಲಿ ನಾನು ರಾಜ, ನಾನು ಯಾರು? ಉತ್ತರ ಪೆನ್ಸಿಲ್. ಆರನೇ ಒಗಟು, ನನ್ನ ಬಣ್ಣ ಹಳದಿ, ಆದರೆ ನಾನು ಕಾಯಿಯಲ್ಲ, ಹಣ್ಣೂ ಅಲ್ಲ, ಬಡವನ ಮನೆಯ ರಾಣಿ, ಅಡುಗೆಗೆ ಹೋಳಿ, ಯಾರು ನಾನು? ಉತ್ತರ ತುಪ್ಪ. ಏಳನೇ ಒಗಟು, ಒಂದಷ್ಟು ಹಸಿರು ಬಣ್ಣ, ಕೆಲವೊಮ್ಮೆ ಕೆಂಪು ಬಣ್ಣ, ನಾನಿಲ್ಲದೆ ಅಡುಗೆಗೆ ರುಚಿ ಇಲ್ಲ, ಯಾರು ನಾನು? ಉತ್ತರ ಟೊಮ್ಯಾಟೊ. ಎಂಟನೇ ಒಗಟು, ಒಂದೇ ಹಣ್ಣು ಎರಡು ಬಣ್ಣ, ಒಂದೇ ಪೆಟ್ಟಿಗೆ ಒಳಗೆ ಕುಳಿತಿವೆ ಮುತ್ತು ಚಿನ್ನ, ಏನಿದು? ಇದಕ್ಕೆ ಉತ್ತರ ಸಪೋಟ ಹಣ್ಣು. ಒಂಬತ್ತನೇ ಒಗಟು, ಹಸಿರು ಹೊದಿಕೆ ಹಾಕಿಕೊಂಡು ಒಳಗೆ ಕೆಂಪು ಹೃದಯ ಬಚ್ಚಿಟ್ಟ ಹಣ್ಣು, ಯಾವುದಿದು? ಇದಕ್ಕೆ ಉತ್ತರ ಕಲ್ಲಂಗಡಿ ಹಣ್ಣು. ಹತ್ತನೇ ಒಗಟು, ಎಲ್ಲಿ ಬಿದ್ದರೂ ಒಡೆಯುವ ತಲೆ, ಆದರೆ ನನಗೆ ನೋವಿಲ್ಲ, ಯಾರು ನಾನು?
ಉತ್ತರ ತೆಂಗಿನಕಾಯಿ. ಹನ್ನೊಂದನೇ ಒಗಟು, ನಾನು ಎಲ್ಲರ ಮನೆಯಲ್ಲಿ ಇರುತ್ತೇನೆ, ಆದರೆ ಯಾರೂ ನನ್ನನ್ನು ಎತ್ತಿ ನೋಡಲು ಸಾಧ್ಯವೇ ಇಲ್ಲ. ಯಾರು ನಾನು? ಉತ್ತರ ಸಾವು. ಹನ್ನೆರಡನೇ ಒಗಟು, ನಾನು ಎಲ್ಲರ ಮನಸ್ಸಿನಲ್ಲಿ ಇರುತ್ತೇನೆ, ಆದರೆ ನನಗೆ ಸ್ವಂತ ಮನಸ್ಸೇ ಇಲ್ಲ. ಯಾರು ನಾನು? ಇದಕ್ಕೆ ಉತ್ತರ ಚಿಂತನೆ. ಹದಿಮೂರನೇ ಒಗಟು, ನಾನು ಓಡಬಲ್ಲೆ, ನಿಂತುಕೊಳ್ಳಬಲ್ಲೆ, ಆದರೆ ನನಗೆ ಕಾಲುಗಳಿಲ್ಲ. ನಾನು ಯಾರು? ಇದಕ್ಕೆ ಉತ್ತರ ನೀರು. ಹದಿನಾಲ್ಕನೇ ಒಗಟು, ನಾನು ಎಲ್ಲರೂ ಹುಡುಕುವ, ಆದರೆ ಯಾರಿಗೂ ಸಂಪೂರ್ಣವಾಗಿ ಸಿಗದವ. ನಾನು ಯಾರು ಗೊತ್ತಾ? ಇದಕ್ಕೆ ಉತ್ತರ ಸುಖ, ನೆಮ್ಮದಿ. ಹದಿನೈದನೇ ಒಗಟು, ನಾನು ನಿನ್ನ ಕೈಯಲ್ಲಿದ್ದರೆ ನಿನ್ನನ್ನು ಮೇಲೆತ್ತಬಲ್ಲೆ, ನಾನು ಇಲ್ಲದಿದ್ದರೆ ನೆಲಕ್ಕುರುಳಿಸುತ್ತೇನೆ. ಯಾರು ನಾನು? ಇದಕ್ಕೆ ಉತ್ತರ ತಾಳ್ಮೆ.
Thank you for watching this video. If you enjoyed it, please hit the like button and the bell.